Hello friends, welcome back to my channel Charucooking vlogs.
ನಾನಿಲ್ಲಿ ಅಕ್ಕನ ಮನೆ ಹತ್ರ ಹೋಗ್ತಾ ಇದ್ದೀನಿ ಇವಾಗ. ಅಣ್ಣ ಫೋನ್ ಮಾಡಿದ್ದ, ನನ್ನ ತಂಗಿ ಕೂಡ ಕಳಿಸಿದ್ದ ಬಾ ಅಂತೇಳಿ. ಸೊ ಹಂಗಾಗಿ ಇವಾಗ ಹೋಗ್ತಾ ಇದ್ದೀನಿ ಮನೆ ಹತ್ರ. ಸ್ವಲ್ಪ ಅಮೌಂಟೆಲ್ಲ ಇಸ್ಕೊಳ್ಬೇಕಿತ್ತು, ಅವ್ರು ಅಣ್ಣ ಇಸ್ಕೊಳ್ತಾನೆ, ಬಟ್ ಸ್ವಲ್ಪ ಲೆಕ್ಕ ಮಾಡಬೇಕಾಗಿತ್ತು ಎಷ್ಟು ಕೊಟ್ಟಿದ್ದಾರೆ ಅಂತೇಳಿ. ಹಳೆ ಮನೆ ಬೊಗ್ಗಿಗೆ ಹಾಕ್ಸಿದ್ವಲ್ಲ, ಆ ಮನೆದು ಒಂದು 3.5 ಲಕ್ಷ ದುಡ್ಡು ಕೊಡಬೇಕಿತ್ತು ಅವರು. ಅದನ್ನು ಕೊಟ್ಟೋಗಕ್ಕೆ ಬಂದಿದ್ದರು. ನಾವು ಅದನ್ನು ಕೂತ್ಕೊಂಡು ಅಮೌಂಟ್ ಸರಿ ಇದೆಯಾ ಅಂತೇಳಿ ನಾವು ಲೆಕ್ಕ ಮಾಡ್ಕೊತಿದ್ದು, ನಾನು ಮತ್ತು ಅಣ್ಣ ಇಬ್ಬರು ಕೂತ್ಕೊಂಡು. ಇವಾಗ ಅಮೌಂಟೆಲ್ಲ ಸರಿ ಇತ್ತು, ಲೆಕ್ಕ ಎಲ್ಲ ಮಾಡಿ ಎಸ್ದು ಇಟ್ಕೊಂಡ್ವಿ. ಸಂಜೆ ಹೋಗಿ ಅವ್ರ ಮನೆಗೆ ಕೊಡಬೇಕಿತ್ತು, ಮತ್ತು ಹಾಗೆಯೇ ನಾವು ಅಗ್ರಿಮೆಂಟ್ ಮಾಡಿಸ್ಕೊಬೇಕಿತ್ತು ಹೊಸ ಮನೆದು. ಇವಾಗ ಅಣ್ಣ ಇದ್ದು ಅಮೌಂಟೆಲ್ಲ ಇಸ್ಕೊಂಡು ಅಗ್ರಿಮೆಂಟ್ ಮಾಡಿಸೋದಕ್ಕೆ ಅಂತೇಳಿ ಹೋದರು. ನಾನು ಮತ್ತು ನನ್ನ ಚಿಕ್ಕಮ್ಮ ಇಬ್ಬರೂ ಪಾತ್ರೆ ಎಲ್ಲ ತುಂಬಿಟ್ಕೊತಿದ್ವಿ. ಯಾವುದ್ಯಾವುದೆಲ್ಲ ಚಿಕ್ಕ ಪುಟ್ಟದಿದೆ ಅದನ್ನೆಲ್ಲ ಒಂದು ಡ್ರಮ್ಮಿಗೆ ತೆಗ್ದು ತುಂಬ್ಕೊಂಬಿಡೋಣ, ತೊಗೊಂಡೋಗೋದಕ್ಕೆ ಈಸಿ ಆಗುತ್ತೆ ಅಂತೇಳಿ ನಾವು ಡ್ರಮ್ಮಿಗೆಲ್ಲ ತುಂಬಿಟ್ಕೊತಿದ್ದು. ಒಂದು ಸ್ವಲ್ಪ ಪಾತ್ರೆ ಇತ್ತು, ನಾನು ತೊಳೆಯೋಣ ಅಂತೇಳಿ ತೊಳಿತಾ ಇದ್ದೆ. ಅಷ್ಟರಲ್ಲಿ ನನ್ನ ತಂಗಿ ವಿಡಿಯೋನ ಮಾಡ್ಕೊತಿದ್ದಾಳೆ, ಹಾಗೇನೆ ರೇಗಿಸ್ತಿದ್ದಾಳೆ ಏನೇನೋ. ಮತ್ತು ಇವಾಗ ನೋಡಿ ಇಲ್ಲಿ ಪಾತ್ರೆ ಎಲ್ಲ ತುಂಬ್ಕೊತಿದ್ದೀವಿ. ಯಾವುದೇ ಬೇಕು ಅದನ್ನಷ್ಟೇ ತುಂಬ್ಕೊಂಡ್ವಿ, ಬೇಡದೇ ಇರೋದೆಲ್ಲ ಗುಜರಿಗೆ ಹಾಕ್ಬಿಡೋಣ ಅಂತೇಳಿ ಮತ್ತು ಎಕ್ಸ್ಟ್ರಾ ತೆಗೆದಿಟ್ಕೊಂಡ್ವಿ. ಇನ್ನು ಎಷ್ಟೊಂದು ಪಾತ್ರೆ ಕೆಲಸ ಎಲ್ಲ ಎಷ್ಟೊಂದಿದೆ ನೋಡಿ ಫ್ರೆಂಡ್ಸ್. ಯಾಕಂದರೆ ನಾವು ಮನೆಯಲ್ಲೇ ಇರ್ತೀವಲ್ವ, ಆವಾಗ ಗೊತ್ತಾಗೋದಿಲ್ಲ ನಮಗೆ ಇಷ್ಟೊಂದು ಪಾತ್ರೆ ಇದೆಯಾ, ಇಷ್ಟೊಂದು ಬಟ್ಟೆ ಇದೆಯಾ ಅಂತೇಳಿ. ನಾವು ಇದನ್ನೆಲ್ಲ ತೆಗೆದು ತುಂಬ್ಕೊಂಡು ಇನ್ನೊಂದು ಕಡೆ ಹೋಗ್ತೀವಿ ನೋಡಿ, ಆವಾಗಲೇ ಗೊತ್ತಾಗೋದು, ಅಯ್ಯೋ ಇಷ್ಟೊಂದು ಇದೆಯಾ ಬಟ್ಟೆ, ಇಷ್ಟೊಂದು ಪಾತ್ರೆ ಇದೆಯಾ, ಇಷ್ಟೊಂದು ಸಾಮಾನು ಇದೆಯಾ ನಮ್ಮದು ಅಂತೇಳಿ. ನಿಜವಾಗ್ಲೂ ನೋಡಿ ಇಲ್ಲಿ ಬಟ್ಟೆ ಎಲ್ಲ ತುಂಬೋದಕ್ಕೇ ಆಗ್ತಿಲ್ಲ, ಅಷ್ಟೊಂದು ಸೀರೆಗಳಿದ್ದಾವೆ. ಎರಡು ಕಡೆನೂ ಇಡೋಣ ಅಂತೇಳಿ ಯೋಚನೆ ಮಾಡ್ತಿದ್ವಿ. ಆಮೇಲೆ ಒಂದು 4-5 ಬ್ಯಾಗಿಗೇನೋ ತುಂಬ್ಕೊಂಡ್ವಿ ತೊಗೊಂಡೋಗೋದನ್ನು. ಇವಾಗ ಪಾತ್ರೆ ಶೆಲ್ಫಲ್ಲಿರೋದೆಲ್ಲ ಖಾಲಿ ಆಯಿತು, ತೆಕ್ಕೊಂಡ್ವಿ ಶೆಲ್ಫ್ ಮೇಲಿರೋದನ್ನೆಲ್ಲ. ಇನ್ನು ಚಿಕ್ಕ ಪುಟ್ಟದಿದೆ, ಡ್ರಮ್ಮಿಗೆ ಎಷ್ಟು ಬೇಕಷ್ಟು ತುಂಬಿದ್ದೀವಿ, <laughs> ನೀವು ನೋಡ್ಬೋದು. ಅದ್ರ ಜೊತೆಗೆ ಸ್ವಲ್ಪ ಅದು ಇದು ಏನೇನೋ ಇತ್ತು ಅದನ್ನೆಲ್ಲ ಬಾಕ್ಸ್ಗಳಿಗೆ ತುಂಬಿಟ್ಕೊಳ್ಳೋಣ ಅಂತೇಳಿ ಇಟ್ಕೊತಿದ್ವಿ. ಟಿವಿಯೆಲ್ಲ ಆಮೇಲೆ ತೊಗೊಂಡೋದ್ರಾಗುತ್ತೆ, ಇವಾಗ ಬರೀ ಪಾತ್ರೆಗಳಷ್ಟೇ ತುಂಬಿಡೋಣ ಅಂತೇಳಿ ತುಂಬಿಟ್ಕೊಂಡ್ವಿ. ಚಿಕ್ಕ ಪುಟ್ಟದು ಎಲ್ಲ ಅವರೇ ತುಂಬಿದ್ದು, ನಾನಷ್ಟು ತುಂಬಕ್ಕೆ ಹೋಗಲಿಲ್ಲ, ಸ್ವಲ್ಪ ಮಾತ್ರ ನಾನು ಸಪೋರ್ಟ್ <laughs> ಮಾಡಿದೆ ಅಷ್ಟೇ, ಎಲ್ಲ ಅವರೇ ಮಾಡಿಕೊಂಡ್ರು. ನೋಡಿ ಇಲ್ಲಿ ಎಲ್ಲ ಬಟ್ಟೆಗಳನ್ನೇ ಬ್ಯಾಗ್ ಪ್ಯಾಕ್ ಮಾಡಿ ಇಟ್ಟಿರೋದು. ಇದನ್ನು ಬಿಗ್ ಬಾಸಿಂದ ತೊಗೊಂಡು ಬಂದಿದ್ದೀವಿ ನೋಡಿ ನಾವು. ನಮ್ಮ ಅಣ್ಣ ತೊಗೊಂಡು ಬಂದಿದ್ದು ತುಂಬ ಇಷ್ಟ ಆಯಿತು ಅವನಿಗೆ, ಹಂಗಾಗಿ ಅಣ್ಣ ತೊಗೊಂಡು ಬಂದಿದ್ದೆ. ಇದೆಲ್ಲ ಮೇಕಪ್ದು, ಬರೀ ಮೇಕಪ್ಪಿಂದ ಅಷ್ಟೊಂದಿರೋದು. ಇವಾಗ ನನ್ನ ತಂಗಿ ಮೇಲಿರೋ ಪಾತ್ರೆ ಕೂಡ ತೊಕ್ಕೊಳ್ತಿದ್ದಾಳೆ. ಅದನ್ನು ಸ್ವಲ್ಪ ಗುಜರಿಗೆ ಹಾಕೋದಿತ್ತು, ಅದನ್ನು ತೆಗೆದು ಇಟ್ಕೊಂಡು ಬಿಡೋಣ, ಮತ್ತು ಚೇರೆಲ್ಲ ತೊಗೊಂಡೋದ್ರೆ ಹತ್ತಿ ತೊಗೊಳೋದಕ್ಕೆಲ್ಲ ಹಿಂಸೆ ಆಗಿಬಿಡುತ್ತೆ ಅಂತೇಳಿ ಅವಳ ಕೈಲೇ ಅಮ್ಮ ಎಲ್ಲ ತೆಗೆಸ್ಕೊತಿದ್ರು.
ಇವಾಗ ಎಲ್ಲ ತೆಗೆದಿಟ್ಟು ಅದಾದ ನಂತರ ನಾವು ಲಾಸ್ಟಿಗೆ ಇದನ್ನು ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಹಾಗೆ ಮತ್ತೆ ಹಂಗೆ ಇಟ್ವಿ. ನೋಡಿ, ಇಲ್ಲಿ ಸಂಜೆ ಒಂದು 8 ಗಂಟೆ ಏನೋ ಆಯಿತು. ಅಗ್ರಿಮೆಂಟ್ ಎಲ್ಲ ಮಾಡಿಸಿ ಬಂದಿದ್ದರು. ಅಮೌಂಟ್ ಕೊಟ್ಟು ನಾವು ಸೈನ್ ಮಾಡಿ ಹೋಗಬೇಕಾಗಿತ್ತು. ನಮ್ಮ ಮನೆಯವ್ರು ಬರೋದೇ ಸ್ವಲ್ಪ ಲೇಟ್ ಆಯಿತು. ಅವ್ರನ್ನ ಕಾಯ್ಕೊಂಡು ಕೂತ್ಕೊಂಡು ಲೇಟಾಗಿ ಹೋಗ್ಬಿಡ್ತು. ಇಲ್ಲಾಂದರೆ ಇನ್ನೂ ಸಂಜೆ ಬೇಗನೆ ಆಗೋಗ್ಬಿಡ್ತಿತ್ತು. ಅಣ್ಣ ಅಗ್ರಿಮೆಂಟ್ ಎಲ್ಲ ಮಾಡಿಸ್ಕೊಂಡು ಬಂದ. ನೋಡಿ, ಇದೇ ಮನೆ, 3 ಅಫ್ಟೇರ್ ಮನೆ ಇದೆ. ನಮ್ಮ ಮನೆ ಹತ್ರನೇ ಮನೆ ಇರೋದು. ನನಗೊಂದು ಸ್ವಲ್ಪ ಈಸಿ ಅಂತಲೇ ಹೇಳ್ಬೋದು. ಮನೆ ಅಂತೂ ತುಂಬ ಚೆನ್ನಾಗಿದೆ, ನಮಗಂತೂ ತುಂಬ ಇಷ್ಟ ಆಯಿತು. ಇದು ಸೆಕೆಂಡ್ ಅಫ್ಟೇರ್ಗೆ ಮೇಲೆ ಹೋಗೋದು. ಇದು ಕೆಳಗಡೆ ನಾವು ಗ್ರೌಂಡ್ ಫ್ಲೋರಲ್ಲಿ ಈಗ ಚಿಕ್ಕಮ್ಮವ್ರಿಗೆ ಮಾಡಿರೋದು. ಒಂದು ಹಾಲ್ ಇದೆ, ಒಂದು ರೂಮ್ ಇದೆ, ಒಂದು ಚಿಕ್ಕ ರೂಮ್ ಇದೆ, ಜೊತೆಗೆ ದೇವ್ರ ಮನೆ ಇದೆ, ಅದ್ರ ಜೊತೆಗೆ ಅಡುಗೆ ಮನೆ ಮತ್ತು ವಾಶ್ರೂಮ್ ಅಷ್ಟಿದೆ. ಸಿಂಪಲ್ಲಾಗಿ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದು ಶೋಕೇಶ್ ಒಂದು ಮಾಡಿದ್ದಾರೆ. ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು ಮನೆ. ನನಗೆ ಮತ್ತು ನಮ್ಮ ಚಿಕ್ಕಮ್ಮವ್ರಿಗೆ ಅನುಕೂಲ ಅಂತಲೇ ಹೇಳ್ಬೋದು. ಹತ್ರದಲ್ಲಿ ಮನೆ ಆಗಿದೆ, ಎಲ್ರಿಗೂ ಒಂದು ಅನುಕೂಲ, ಏನಾದರೂ ಎಮರ್ಜೆನ್ಸಿ ಇದ್ದರೆ ಅನುಕೂಲ ಆಗುತ್ತೆ ಅನ್ನೋದಕ್ಕೋಸ್ಕರ ಮಾಡಿದ್ದಾರೆ. ಇದು ದೇವ್ರ ಮನೆ. ಮತ್ತು ಇದು ಒಂದು ರೂಮು. ಇದು ಒಂದು ಸ್ವಲ್ಪ ದೊಡ್ಡದೇನೆ ರೂಮು, ಚೆನ್ನಾಗಿದೆ ಒಂದು ರೂಮು. ಇದಕ್ಕೆ ಒಂದು ಮಂಚ ಇಟ್ಟು ಒಂದು ಬೀರನ್ನ ಇಡ್ಬೋದು. ಮತ್ತು ಇನ್ನೊಂದು ರೂಮ್ ಇದೆಯಲ್ವ, ಅದು ಸ್ವಲ್ಪ ಚಿಕ್ಕದಾಯಿತು. ಆ ರೂಮಲ್ಲಿ ಒಂದು ಮಂಚ ಏನು ಇಡೋದಕ್ಕಾಗಲ್ಲ, ಸ್ವಲ್ಪ ಸಿಂಪಲ್ಲಾಗಿ ಇರ್ಬೋದು ಅಷ್ಟೇ, ಒಂದು ರೂಮ್ ಥರ ಅಷ್ಟೇ. ಇದು ಸ್ವಲ್ಪ ಚಿಕ್ಕದಾಗಿದೆ, ಬಟ್ ಚೆನ್ನಾಗಿದೆ. ನೋಡಿ, ಇದು ವಾಶ್ರೂಮು. ವಾಶ್ರೂಮು ಕೂಡ ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲಿ ಮಿರರ್ ಇದೆ, ಹ್ಯಾಂಡ್ ವಾಶ್ ಕೂಡ ಇಲ್ಲೇ ಇದೆ. ಸೊ ವಾಶ್ರೂಮಲ್ಲಿ ಒಂದು ಬಾತ್ರೂಮು ಮತ್ತು ಒಂದು ಗೀಜರ್ನ ಹಾಕ್ಸಿದ್ದಾರೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಗೀಜರು ನಮಗೆ ಬೇಡ, ಸೋಲಾರೇ ಹಾಕ್ಸ್ಕೊಡಿ ಅಂತ ಹೇಳಿ ಅಣ್ಣವ್ರು ಕೇಳಿದರು. ಅದನ್ನು ಹಾಕಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಮನೆ ಸಾಮಾನು ತುಂಬಿಟ್ಟಿದ್ವಲ್ಲ, ಅದನ್ನೆಲ್ಲ ತೊಗೊಂಬಂದು ಈ ಕಡೆ ಶಿಫ್ಟ್ ಮಾಡ್ಕೊಂಡ್ವಿ. ಶಿಫ್ಟ್ ಮಾಡಾದಮೇಲೆ ನಾನು ಒಂದು ರೂಮಿಗೆಲ್ಲನೂ ಜೋಡಿಸ್ಬಿಟ್ಟೆ. ಸದ್ಯಕ್ಕೆ ತಕ್ಕ ಮಟ್ಟಿಗೆ ಇರಲಿ, ಇವತ್ತಿನ ಮಟ್ಟಿಗೆ, ನಾಳೆ ನೋಡ್ಕೊಳ್ಳೋಣ, ನಾಳೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ. ಸೊ ಒಂದು ಪುಟ್ಟ ಮನೆಯಿಂದ ಇನ್ನೊಂದು ಪುಟ್ಟ ಮನೆಗೆ ಇವಾಗ ಮನೇನ ಶಿಫ್ಟ್ ಮಾಡಾಯಿತು. ಏನೋ ಒಂಥರ ಖುಷಿ, ಏನೋ ಒಂಥರ ನೆಮ್ಮದಿ. ಇವಾಗ ಒಂದು 2 ವರ್ಷದಿಂದ ಇವಾಗ 3ನೇ ವರ್ಷಕ್ಕೆ ಲೀಸಿಗೆ ಹಾಕ್ಸಿದ್ದಾರೆ. ತುಂಬ ಚೆನ್ನಾಗಿದೆ ಮನೆ, ಎಲ್ರಿಗೂ ತುಂಬಾ ಇಷ್ಟ ಆಯಿತು. ಕಂಫರ್ಟಬಲ್ ಆಗಿದೆ ಮತ್ತು ತುಂಬಾ ಹತ್ರ ಅಂತಲೇ ಹೇಳ್ಬೋದು. ಹಂಗಾಗಿ ತುಂಬ ಖುಷಿಯಾಗುತ್ತೆ. ಇಲ್ಲ ಏನಾದರೂ ಅರ್ಜೆಂಟ್ ಇದ್ದರೆ ಹೋಗಿ ಬರೋದೆಲ್ಲ. ದೇವ್ರ ಮನೆ ಕೂಡ ತುಂಬ ಚೆನ್ನಾಗಿದೆ, ನಮಗೂ ಕೂಡ ಈ ಮನೆ ಇಷ್ಟ ಆಯಿತು. ಸೊ ನೋಡಿದ್ರಲ್ಲ ನನ್ನ ಒಂದು ಹೊಸ ಮನೆಯದು ಒಂದು ವೀಡಿಯೋ, ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದು ಮರಿಬೇಡಿ. ಸೊ ಇವಾಗ ಎಲ್ಲ ಅಕ್ಕ ಕ್ಲೀನ್ ಮಾಡ್ಕೊತಿದ್ದಾರೆ. ಸೆಕೆಂಡ್ ಟ್ರಿಪ್ಪು ತೊಗೊಂಡು ಬಂದರು. ಆಮೇಲೆ ಮಲ್ಕೊಳ್ಳೋ ಅಷ್ಟರಲ್ಲಿಗೆ ಒಂದು 12 ಗಂಟೆ ಆಯಿತು, ಊಟ ಎಲ್ಲ ಮಾಡಿಕೊಂಡು.